ಹೌದು ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹೃದಯ ಭಾಗದಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನ ಅವ್ಯವಸ್ಥೆ ಇದು. ಈ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಲ್ಲಿ ಪ್ರತಿನಿತ್ಯ 100 ಜನ ಕೆಲಸಕ್ಕೆ ಹೋಗುವವರು ಗಾಡಿಗಳನ್ನ ಪಾರ್ಕಿಂಗ್ನಲ್ಲಿ ಹಾಕಿ ಹೋಗುವುದು ಸಹಜ. ಕೆಲವೊಮ್ಮೆ ರಾತ್ರಿ ವೇಳೆ ತಡವಾಗಿ ಬಂದಂತಹ ಸಾರ್ವಜನಿಕರಿಗೆ ಪಾರ್ಕಿಂಗ್ ಕೀಪರ್ ಗಾಡಿ ಕೇಳಿದರೆ ಕುಡಿದ ಮತ್ತಿನಲ್ಲಿ ಬಾಯಿಗೆ ಬಂದಂತೆ ಬೈದು 100ರಿಂದ 200 ರೂಪಾಯಿಗಳನ್ನ ಬಲವಂತವಾಗಿ ಕೇಳಿ ಪಡೆಯುತ್ತಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಾರೆ. ಈ ಪಾರ್ಕಿಂಗ್ ಮ್ಯಾನೇಜರ್ ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಿ ಎಂದು ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ಸಲ್ಲಿಸಿದ್ದಾರೆ. ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಸ್ಥಳೀಯರು ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದ್ದಾರೆ.
ನಿಮ್ದು ಆಕ್ಟಿವಾ?
K 44 S 4656.
ಹಾಂ, Okay.
ಇದು ಬೆಳಗ್ಗೆ ಹಾಕಕ್ ಬಂದಾಗ ಪಾರ್ಕಿಂಗ್ಗೆ ಬೇಡ, ಅಲ್ಲೇ ಹಾಕು, ನನ್ನ ಜವಾಬ್ದಾರಿ ಅಂತ ಗಾಡಿ ತಗೊಂಡಿದ್ದಾರೆ.
ಒಳಗೆ ಹಾಕ್ತೀನಿ ಅಂದ್ರಂತ? ಹ್ಞೂ.
ನಾನು ಅದಕ್ಕೆ ನೋಟಿಸ್ ಕೇಳ್ತಾ ಇದ್ದೀನಿ, ಸ್ಲಿಪ್ ಕೇಳ್ತಾ ಇದ್ದೀನಿ, ಸ್ಲಿಪ್ ಕೊಡ್ತಾ ಇಲ್ಲ ಇವರು.
ಹಾಂ
ಇಲ್ಲಿ ಕಾಯ ನಾವು ಅಂತ ಕೇಳ್ತಾ ಇದ್ದಾರೆ.
ನಾನು ಒಳಿಕಾಕಿ ಅಂತ ಹೇಳ್ತಾ ಇದ್ದೀನಿ.
ಹಾಂ.
ಯಾವಾಗ ಈಗ ಒಳಗೆ ಹಾಕು ಅಂದ್ರೆ ಬೆಂಗಳೂರಿಂದ ಬಂದು ಒಳಗೆ ಹಾಕ್ಬೇಕು ಇಲ್ಲಿಗೆ.
ಬೆಳಗ್ಗೆ ಏನಾಯ್ತು ಹೇಳಕ್ಕೆ ನಿಮಗೆ?
ಬೆಳಿಗ್ಗೆ
ಬೆಳಿಗ್ಗೆ ಹಾಕ್ಸ್ಬೇಕಾಯ್ತು, ನಿನ್
ಏ
ನಾನು ಬೀಗ ಹಾಕೊಂಡು
ಜವಾಬ್ದಾರಿ,
ಅಣ್ಣ, ನೀವು ಬೆಳಗ್ಗೆ ಹೇಳ್ಬೇಕಾಯ್ತಲ್ವೇ?
ಬಾತ್ರೂಮ್ಗೆ ಹೋಗ್ತಿದ್ದೆ. ಬೆಳಗ್ಗೆ ಬೀಗ ಹಾಕೊಂಡು
ನಿನ್ ಜವಾಬ್ದಾರಿ ಬೆಳಗ್ಗೆ ಹಾಕ್ಬೇಕು.
ಏನಂದ್ರಣ್ಣ, ಏನು ಮಾಡ್ಕೊಂಡು ಮಾಡ್ಕೊಂಡಿದ್ರೆ ಅವರು?
ಸಾಯಂಕಾಲ ಬರ್ತೀನಿ.
ಸರ್ ನಾನು ಈಗಲೇ ಬೇಕಾದ್ರೆ ಕಾಲ್ ಮಾಡ್ತೀನಿ,
ಹಂಗ
ಅಲ್ಲ, ಏನಂದ್ರಣ್ಣ ಇವರು?
ಅಲ್ಲೇ ಹಾಕು, ಹಾಕ್ಲಿದ್ರೆ ಎತ್ಕೊಂಡು ಹೋಗು ಅಂತಾರೆ.
ಹಾಂ, ಅಲ್ಲ ಈಗ ಅಂದಿದ್ದಕ್ಕೆ ಏನಂದ್ರು
ಈಗ
ರೇ ದನ
ನಿಮಗೆ?
ಏನಂತಾರೆ, ನಾ
ಹಾಂ
ಮಾತಾಡಿಲ್ಲ ಕಣ್ರೆ.
ಕಾಯಲ್ಲ, ನಾನ್
ಹಾಂ,
ನೋಡ್ರಿ ಈಗ ಹೆಂಗ
ಕಾಯಲ್ಲ, ಅದೇನ್ ಮಾಡ್ಕೊಂತ ಮಾಡು, ನಿಂದೇನ್ ಮಗ ಮಾಡು ಅನ್ನತ್ಲು ಹೇಳಿರೋ.
ಅದೇ ಮಾಡ್ಕೊಂತ ಮಾಡ್ಕೊಂಡ್ರಾ? ಮಾಡಮ್. ಹ್ಞೂ.
ನಾನು KSRTC ಕೇಳ್ತೀನಿ, ನಾನು ಅದಕ್ಕೆ ಅದೇನ್ ಮಾಡ್ತೀನಿ ಮಾಡು ಅಂದ್ರು.
ನಿಗಮಕ್ಕೊಂದು ಕಂಪ್ಲೇಂಟ್ ಮಾಡಿರಿ, ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿರಿ ಫಸ್ಟ್.
ನಾವು ಕೇಳ್ತಾರೋದು ಒಂದೇ ಮನವಿ, ಇವ್ರಿಗೆ ಏನು ಕೊಟ್ಟಿದ್ದಾರೆ ನೀವು ಅವ್ರಿಗೆ ಲೈಸೆನ್ಸ, ಆ ಲೈಸೆನ್ಸ್ ಪತ್ರ ಇಲ್ಲಿ ಪ್ರತಿ ಇದು ಹಾಕ್ಬೇಕಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ. ಸರಿ, ಓಕೆ.
ಆಮೇಲೆ
ರೆಡಿ ಐತೆ, ಅಲ್ಲೇ ಐತೆ ಹೋಗೋಣ.
ಹ್ಞೂ ಹ್ಞೂ.
ಟೈಮಿಂಗ್ಸ್ ಹಾಕ್ಬೇಕು, ಇವರು 24 ಅವರ್ಸ್ ಕಾಯ್ಬೇಕು.
ರೆಡಿ ಐತೆ ಹೋಗೋಣ, ಅಲ್ಲೇ ಐತೆ ಅವ್ರ ಹತ್ರ.
ಓಕೆ.
ಇಲ್ಲಿಗೆ ಹೋಗೋದು ಜವಾಬ್ದಾರಿ ಇವ್ರು ತಗೋಬೇಕು, ಇಲ್ಲ ಅಂದ್ರೆ ಇದನ್ನ ರದ್ದು ಮಾಡ್ಬೇಕು.
ಹಾಂ, ಸರಿ ಅಣ್ಣ, ಆಯಿತು.
ಅವೆರಡನ್ನೂ ಒತ್ತಾಯ ಆಗ್ಬೇಕು. ನಾಳೆ ಬೆಳಗ್ಗೆ 11 ಗಂಟೆ ನೋಡಿ ಸರ್ ಇಲ್ಲಿ ಕುತ್ಕೊಂತೀವಿ. ನಮ್ಗೆ ಅಷ್ಟರೊಳಗೆ ಇತ್ಯರ್ಥ ಪೊಲೀಸ್ ಇಲ್ಲಿ ಬಂದು ಬೀಟಲ್ಲಿ ಹೇಳ್ಬೇಕು. ಮಿರರ್ಗಳು ಬೀಚ್ತಾರೆ, ಇದಕ್ಕೆ ಯಾರು ಜವಾಬ್ದಾರಿ ಇಲ್ಲ ಇವರು.
ಹಾಂ. ಹ್ಞೂ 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 ಹ್ಞೂ.
ಹಾಗಾಗಿ ಇವ್ರಿಗೆ ಪಾರ್ಕಿಂಗ್ ಕೊಟ್ಟರೆ ಯಾರೋ ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ನಂದು ಇವತ್ತಿನ ಒತ್ತಾಯ ಏನು ಅಂದ್ರೆ, ಇಲ್ಲಿ ಬೀಟ್ ಪೊಲೀಸ್ ಹಾಕ್ಬೇಕು, ಬೀಟ್ ಪೊಲೀಸ್ನವ್ರನ್ನ ಇಲ್ಲಿ ಹಾಕ್ಬೇಕು.
ಕಂಪ್ಲೇಂಟ್ ಕೊಂಡಡಿ ಒಂದು ಸ್ಟೇಷನ್ಗೆ. ಹಾಂ, ಅಲ್ಲ, ಇವಾಗ ಕೆಲಸ ಕಂಪ್ಲೇಂಟ್ ಕೊಂಡ್ರಿ ಒಂದು ಸ್ಟೇಷನ್ಗೆ. ಹಾಂ,
ನಾನು ಪೊಲೀಸ್ ಇನ್ಫಾರ್ಮ್ ಮಾಡಿದ್ದೀನಿ ನೋಡಿ,
ಇವರೇ ನೀವೇ ಅಲ್ವೇನ್ರಿ ಮೇಂಟೈನ್ ಮಾಡ್ತಿರೋರು?
ಹೌದು, ನಾವು ಹೇಳೋದು ಕೇಳಿ, ಅವ್ರು
ಮತ್ತೆ ಯಾಕೆ ನೀವು ಹಿಂಗೆ ಮಾಡ್ತಿದ್ದೀರಾ? ಹಾಂ,
ಅವಾಜ್ ಹಾಕ್ತಾರೆ.
ಹೇಳಿದ್ರಲ್ವಾ?
ಅಲ್ಲ, ನೀನು ತುಂಬ ಜನಕ್ಕೆ ಆವಾಜ್ ಹಾಕಿದ್ದೀನಿ, ನಾನು ನೋಡಿದ್ದೀನಿ.
ಆಯ್ತಣ್ಣ, ಆಯ್ತು ಆಯ್ತು ಆಯ್ತು.
ಆವಾಜ್ ಹಾಕಿದ್ದು ಹಾಕ್ತೀಯಾ?
ನೋಡ್ರಿ, ಆಲ್ಟ್ ಗಾಡಿಯವ್ರಿಗೆ ಪ್ರತಿಯೊಬ್ಬರಿಗೂ ಟೋಕನ್ ಕೊಡ್ತೀನಿ, ಹೊರಗಡೆಯವ್ರಿಗೆ ಟೋಕನ್ ಕೊಡಲ್ಲ.
ಹ್ಞೂ. ಯಾಕೆ ಕೊಡಲ್ಲ?
ಇಲ್ಲಿ ಹಾಕ್ಬೇಡ, ಪಾರ್ಕಿಂಗ್ ಮಾಡಿಸ್ಬೇಡಿ,
ಹೇಳ್ತೀನಿ
ಪಾರ್ಕಿಂಗ್ ಮಾಡಿಸ್ಬೇಡಿ ಹಂಗಾರೆ.
ಪಾರ್ಕಿಂಗ್ ಮಾಡಿಸ್ಕೊಡ್ದು.
ಕೇಳೋದು ಸುಮ್ಮನೆ.
ದುಡ್ಡು ಯಾಕೆ ತಗೋತೀರಾ? ಒಳ್ಳೆ ಟೋಕನ್ ದುಡ್ಡು ಹಾಕ್ತಾ ಅಂತೀರಾ?
ಆಯ್ತು, ಇಲ್ಲಿ ಇದಕ್ಕೂ ನಾನು ಇದಕ್ಕೂ ಚಾರ್ಜ್
ಈಗ ಆಚೆ ಕಡೆ ಗಾಡಿ ಬಂದು ಪಾರ್ಕಿಂಗ್ ದುಡ್ಡು
ನಾನು
ಕೊಡ್ತಾ ಇದ್ದೀನಿ.
ಕೊಟ್ಟೋದ್ರು
ಹೇಳ್ತೀನಿ ಕೇಳಿ, ದುಡ್ಡು ಯಾಕೆ ಅಂತೀರಾ?
ಹೇಳೋದು ಹೌದಾ?
ಹ್ಞೂ.
ನಾನು ಇದಕ್ಕೂ ಚಾರ್ಜ್ ಕೊಡ್ತಾ ಇದ್ದೀನಿ.
ಎಲ್ಲಿ ಕಟ್ತಿದ್ಯಾ? ರಿಸಿಪ್ಟ್ ಕೊಡು, ಅದೆಲ್ಲ ಲೆಟ್ರ್ ಕೊಡು, ಲೆಟ್ರ್ ರೆಸಿಪ್ಟ್ ಕೊಡು ಅಣ್ಣ, ಕಂಪ್ಲೇಂಟ್ ಮಾಡೋಣ ಒಂದು.
ಹಾಂ, ರೆಸಿಪ್ಟ್ ಕೊಡ್ತೀನಿ. ಹಾಂ, ಲೆಟ್ರು ಕೊಡ್ತೀನಿ ನಿಮಗೆ.
ಸರ್.
ನಿಮ್ಗೆ ಏನು ಬೇಕು ಲೆಟ್ರು ಎಲ್ಲ
ಹ್ಞೂ.
ನೋಡಿ ಸರ್, ಇಲ್ಲಿ ನಾನು ಕೇಳೋದು
ಇರೋಣ ಇಲ್ಲೇ.
ಹಾಂ
ನಾನು
ಗಾಡಿ ಇವರು
ಹಾಂ
ಮಾತಾಡೋದ್ಮೇಲೆ ಮಾತಾಡೋಣ.
ಪಾರ್ಕಿಂಗ್ ಒಳಗಡೆಗೆ ಅಂತ ಹೇಳ್ತಾರೆ,
ಹಾಂ
ನಾನು
ಪಾರ್ಕಿಂಗ್ ಒಳಗೆ ಹಾಕ್ಸ್ಕೋಬೇಕು.
ಹಾಂ
ಹೊರಗಡೆಗೂ
4 ಕಡೆ CC camera ಇರಬೇಕು.
ಹಾಂ. ಯಾವುದೂ ಇಲ್ಲ.
ಆಮೇಲೆ 24 ಅವರ್ಸ್ ಇವ್ರು ಕಾಯ್ಬೇಕು.
ಹ್ಞೂ.
24 ಅವರ್ ಇರ್ತೀನಿ ನಾನು
ಆ ಗಾಡಿ ಜವಾಬ್ದಾರಿ ಇವ್ರದ್ದು,
ಇಲ್ಲ, ಆಲ್ರೆಡಿ
ಅಣ್ಣ.
ನಮ್ಮ ನಾವು ಶುಲ್ಕ ನಾವು ಕೊಡ್ತೀವಿ.
ಇರೇ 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 ಅಣ್ಣ, ಈ ಕಡೆ ಗಿಡಿ ಅಣ್ಣ.
ನಮಗೆ ಬಂದಿರೋ ಮಾಹಿತಿ ಇದು,
ಹಾ
24 ಅವರು
ಪೆಟ್ರೋಲ್ ಕದೀತಾರೆ ಅಂತಲೂ ಬಂದಿದೆ ನನಗೆ ಮಾಹಿತಿ.
ಹೌದು ಬಂದೈತೆ.
ನಿಮ್ಮ ಹೆಸರು? ಯಾವ ಊರು ನಿಮ್ಮದು?
ನರಸಿಂಹಮೂರ್ತಿ ಅಂತ, ಅಗಸರಳ್ಳಿ.
ಹಾಂ
ನಾನು ಚಿಕ್ಕನಾಯಕನಹಳ್ಳಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಘಟನಾ ಸಂಚಾಲಕರು.
ಹಾಂ
ಸರ್, ಇಲ್ಲಿ ಏನಾಗಿದೆ ಅಂದರೆ KSRTC bus ಸ್ಟ್ಯಾಂಡಲ್ಲಿ ಟೂ ವೀಲರ್ ಪಾರ್ಕಿಂಗು ತುಂಬ ಹದಗೆಟ್ಟಿದೆ.
ಹಾಂ ಹಾಂ ಹಾಂ
ಒಳಗಿರೋ ಪಾರ್ಕಿಂಗ್ ಟೂ ವೀಲರ್ ನಿಲ್ಸೋದಕ್ಕೆ ಒಂದು ಚಾರ್ಜ್ ಮಾಡ್ತಾರೆ, ಔಟ್ ಸೈಡ್ ನಿಲ್ಸೋಕೆ ಒಂದು ಚಾರ್ಜ್ ಮಾಡ್ತಾ ಇದ್ದಾರೆ.
ಹಾಂ.
ಈ ಮನುಷ್ಯ ಏನು ಮಾಡ್ತಾನೆ ಅಂದರೆ ಯಾವಾಗಲೂ ಡ್ರಿಂಕ್ಸ್ನಲ್ಲೇ ಇರ್ತಾನೆ.
ಹ್ಞೂ
ಇಲ್ಲಿ ಗಾಡಿ ಟೂ ವೀಲರ್ ನಿಲ್ಲಿಸೋ ಜಾಗದಲ್ಲಿ ಟೂ ವೀಲರ್ಗಳು ಪೆಟ್ರೋಲ್ ತೆಗಿತಾನೆ, ಆಮೇಲೆ ಮಿರರ್ ಬಿಚ್ತಾರೆ, ಈ ಥರ ಕಳ್ತನಗಳಾಗ್ತಾ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ನೈಟ್ ಹೊತ್ತು ಏನೋ ನಮ್ಮ ಫ್ರೆಂಡು ಯಾರೋ ಒಬ್ಬರು ಹೆರಿಗೆ ಡೆಲಿವರಿಗೆ ಅಂತ ಬೈಕ್ ನಿಲ್ಸಿ ಹೋಗಿದ್ದಾರೆ, ನೈಟು ಬೈಕೇ ಇಲ್ಲ.
ಹ್ಞೂ ಹಾಂ ಹಾಂ ಹ್ಞೂ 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 ಪೊಲೀಸ್ಗೆ ಕಂಪ್ಲೇಂಟ್ ಏನಾರು ಕೊಟ್ಟಿದ್ದೀರಾ?
ಈ ಥರ ಇದಕ್ಕೆಲ್ಲ ಹೊಣೆಗಾರರು ಯಾರು? ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಗಮನ ಹರಿಸಿ ಇದಕ್ಕೆ ಪರಿಹಾರ ಕೊಡಬೇಕು. ಆಲ್ರೆಡಿ ಕಂಪ್ಲೀಟ್ ಆಗಿದೆ ಈಗ.
ಕಂಪ್ಲೇಂಟ್ ಆಗಿದೆ. ಹಾಂ ಹಾಂ ಹಾಂ
ಹೌದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಇದಕ್ಕೆ ಪರಿಹಾರ ಕೊಡಬೇಕು.
ಹ್ಞೂ ಹಾಂ
ಇಲ್ಲ ಅಂದರೆ ಮುಂದೆ ಇದು ಹೋರಾಟ.
ಪ್ರತಿ ದಿವಸ ನೂರಾರು ಜನ ಓಡಾಡ್ತಾರೆ ಇಲ್ಲಿ, ಗಾಡಿ ನಿಲ್ಸೋಗ್ತಾರೆ.
ಹೌದು,
ಏನಾದ್ರು ಸಮಸ್ಯೆ ಆದರೆ?
ಪೆಟ್ರೋಲು ತೆಗಿತಾರೆ,
ಸಮಸ್ಯೆ ಯಾರು ಭಾಗಿಯಾರು ಅವರು ಒತ್ಕೊಳ್ಳೋದೇ ಇಲ್ಲ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಸಿಸಿ ಕ್ಯಾಮ್ರಾ ಇದೆ, ಸಿಸಿ ಕ್ಯಾಮ್ರಾ ಇದ್ದು ಇದ್ದಂಗೆ ಆಗಿದೆ. ಸಿಸಿ ಕ್ಯಾಮ್ರಾದಾಗ ಏನೂ ಬರ್ತಾ ಇಲ್ಲ. ಅದಕ್ಕೋಸ್ಕರವ ಇಲ್ಲಿ ಕಳ್ತನ ಆಗ್ತಾ ಇದೆ, ಪೆಟ್ರೋಲ್ ಕಳ್ತನ ಆಗುತ್ತೆ, ಮಿರರ್ ಕಳ್ತನ ಆಗ್ತೈತೆ.
ಹಾಂ ಗಾಡಿಗಳು ಹೋಗ್ತಾ ಇದ್ದಾವೆ ಅಂತ ಹೇಳ್ತಾರೆ.
ಇದಕ್ಕೆಲ್ಲ ಹೊಣೆಗಾರರು ಯಾರು? ಆಮೇಲೆ ಔಟ್ಸೈಡ್ ಗಾಡಿಗಳು ನಿಲ್ಸಿದ್ರೆ 50ರಿಂದ 60 ರೂಪಾಯಿ ವಸೂಲಿ ಮಾಡ್ತಾರೆ ಒಂದು ಬೈಕಿಗೆ.
ಹಾಂ ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಹೊಣೆಗಾರ ಯಾರು? ಎಲ್ಲಿಂದ ತರ್ತಾರೆ ರೈತರ ದುಡ್ಡುಗಳನ್ನ? ಏನೋ ಒಂದು ನಮ್ಮ ಸೇಫ್ಟಿಗೆ ಅಂತ ಕೇಸರಿ ಬಸ್ ಸ್ಟ್ಯಾಂಡ್ ಬೈಕ್ ನಿಲ್ಸಿ ಹೋದ್ರೆ ಇದಕ್ಕೆ ಹೊಣೆಗಾರ ಯಾರು ಆಗ್ತಾರೆ?
ಹ್ಞೂ ಹ್ಞೂ ಹ್ಞೂ
ದಯಮಾಡಿ ತಕ್ಷಣ ಜವಾಬ್ದಾರಿ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ನಮ್ಮ ಕಳಕಳಿಯ ಮನವಿ.
ನಿಮ್ಮ ಹೆಸರು?
ರಂಗಸ್ವಾಮಿ ಅಂತ, ಪಂಕಜ್ನಳ್ಳಿ.
ಯಾವ ಊರು ನಿಮ್ಮದು? ಇಲ್ಲಿ ನೀವು ಗಾಡಿ ಹಾಕ್ತೀರಾ, ಪಾರ್ಕ್ ಮಾಡ್ತೀರಾ?
ಪಾರ್ಕ್ ಮಾಡ್ತೀನಿ.
ಏನಾಗುತ್ತೆ ಇಲ್ಲಿ ಸಮಸ್ಯೆ ಪಾರ್ಕ್ ಮಾಡಬೇಕಾದ್ರೆ?
ಏಕವಚನ ಮಾತಾಡ್ತಾನೆ, ಬಿಲ್ ಕೊಡಲ್ಲ. ಒಂದು ಸೈಕಲ್ ನಿಲ್ಸಿರುವೆ ದುಡ್ಡು ಕೊಟ್ಟು ಹೋಗ್ರಿ ಅಂತಾನೆ.
ಹಾಂ, ಚೀಟಿ ಕೊಡಲ್ಲ. ಹಾಂ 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 ಹಾಂ
ರಫ್ ಅಂಡ್ ಟಫ್ ಮಾತಾಡ್ತಾನೆ ಜನಗಳಿಗೆ, ರೆಸ್ಪಾನ್ಸಿಬಿಲಿಟಿ ಇಲ್ಲ, ಬರೀ ದೌರ್ಜನ್ಯ.
ಒಟ್ನಾಗ ಇಲ್ಲಿ ಕ್ಯಾನ್ಸಲ್ ಮಾಡಿ ಅಂತೀರದ್ನ?
ಹ್ಞೂ, ಕ್ಯಾನ್ಸಲ್ ಮಾಡಿ, ಅದಕ್ಕೂ ದುಡ್ಡು ಅಂತಾನೆ.
ಆಚೆ ಕಡೆ ನಿಲ್ಸಬೇಕು ದುಡ್ಡು ತಾಂತಿದ್ದೇನೆ ಅಂತಾರೆ, ಆಚೆ ಕಡೆ ನಿಲ್ಸೋಕ್ಕೂ
ಹ್ಞೂ, ಒಳಗಡೆ ಕೂತ ಅಂತಾನೆ, ಈಚೆ ಕೂತ ಅಂತಾನೆ,
ದುಡ್ಡು
ಸೇಫ್ಟಿ ಏನೂ ಇಲ್ಲ.
ದುಡ್ಡು ಕಟ್ಟಿದ್ದೀನಿ ಅಂತ
ಕಟ್ಟಿದ್ದೀನಿ ಅಂತ ಹೇಳ್ತಾನೆ ಆಚೆ ಕಡೆಗೆ.
ಹಾಂ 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 ಹಾಂ
ಹೇಳ್ತಾನೆ, ಚೀಟಿ ಕೊಡಲ್ಲ, ಏಕವಚನ ಮಾತಾಡ್ತಾನೆ.
ಸಿಸಿ ಕ್ಯಾಮ್ರಾ ವ್ಯವಸ್ಥೆ ಇಲ್ಲ.
CC camera ವ್ಯವಸ್ಥೆ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ.
Okay okay okay
ಇವನು ಸ್ವಲ್ಪ ಕಾನೂನು ಬದ್ಧ ಮಾಡ್ಬೇಕು ಇವನಿಗೆ.
ಇದರಿಂದ ಅವರು ಕಾಂಟ್ಯಾಕ್ಟ್ ಕೊಟ್ಟಿರ್ತಾರೆ.
ಗುರುಗಳೇ ಏನಿಲ್ಲ, ನಿಮಗೆ ನೀವು ಮಾಹಿತಿ ಕೊಡ್ತಾ ಇದ್ದ ಅಷ್ಟೇ.
ಸರ್, ಈಗ ಹೆಂಗಂತ ನಾನು ಕೇಳ್ತಿರೋದು, ಈಗ ಇಲ್ಲಿ ಗಾಡಿ ನಿಲ್ಲಿಸ್ತಾರೆ, ಒಳಗಡೆ ಇರೋಕ್ಕೂ ಚೀಟಿ ಕೊಡಲ್ಲ, ಆಚೆ ಇರೋಕ್ಕೂ ದುಡ್ಡು ತಗೋತಾವನೆ. ಒಳಗಡೆ ಇರೋಕೆ ಮಾತ್ರ ತಗೋಬೋದಾ, ಆಚೆ ಇರೋಕೆ ತಗೋಬೋದಾ ಅಂತ ಜನದ ಡೌಟು ಒಂದು. ಈಗ ಆಚೆ ಕಡೆಗೂ ದುಡ್ಡು ತಗೊಂತಾನೆ, ಲೇಟಾಗಿ ಬಂದಾಗ ಏನು ಮಾಡ್ತಾನೆ ಮನುಷ್ಯ, ಎಷ್ಟೋ ದುಡ್ಡು ತಗೋತಾನೆ? ಈಗ 50, 100 ಈ ಥರ ಎಲ್ಲ ಇಸ್ಕೊಂತಾನೆ.
ಆಮೇಲೆ ಗಾಡಿ ಸ್ಪಾಟ್ಸ್ ಬಿಚ್ಚುತ್ತಾರೆ,
ಆಮೇಲೆ ಪೆಟ್ರೋಲ್ ತೆಗಿತಾ ಇದ್ದಾರೆ.
ಅದು ಅವನ ಜವಾಬ್ದಾರಿ, ಅವ್ನು ಹ್ಯಾಂಡ್ ಓವರಿಗೆ ಕೊಟ್ಟಿದ್ದಾರೆ, ಅವ್ನು
ಪೆಟ್ರೋಲ್ ತೆಗಿತಾರೆ. ಹೌದು, ಅವನು ಇರಲ್ಲ.
ಹಾಂ,
ಮಾಡ್ಬೇಕು, ಅವ್ನ ಕೆಲಸ ಅದು.
ಎಲ್ಲ ಜನಗಳನ್ನೂ ಏಕವಚನದಲ್ಲಿ ಬೈತಾನೆ, ಅವಾಜ್ ಮಾಡ್ತಾನೆ.
ಅದಕ್ಕೆ ಅವ್ನು ವಹಿಸಿರೋದು ಅದು.
ನಿನ್ನೆ ನಮ್ಮ ಸ್ನೇಹಿತರೊಬ್ರು ಗಾಡಿ ಹಾಕೋಗ್ಯಾರೆ, ಅವರು ಮಗಳು ಡೆಲಿವರಿ ಆಗೈತೆ 2 ದಿನ. ಹೌದು,
ನಿಮ್ಮ ಮೇಲಧಿಕಾರಿಗಳು ತಿಳಿಸಿ ಸರ್.
ನಮ್ಮ ಮೇಲೆ ಅಧಿಕಾರಿಗಳು ನಮಗಿಲ್ಲ, ನಮ್ಮ ಮೇಲೆ ಅಧಿಕಾರಿಗಳು ಅವರು ಅವ್ರ ಮೇಲೆ ಅವರು ಆಕ್ಷನ್ ತಗೊಂತಾರೆ.
ಓಕೆ, ಹೌದು ಹೌದು ತಿಳಿಸಿ. ಇಲ್ಲ ನಂಬರ್ ಕೊಟ್ಟರೆ ಡಿಪೋ ಮಾತಾಡ್ತೀವಿ ಕೂಡ, ಬೇಕಾದ್ರೆ ಏನೋ ನಂಬರ್.